ಬೆಂಗಳೂರಿನಲ್ಲಿ ಮತ್ತೆ ರಸ್ತೆ ಗುಂಡಿಗಳ ಜಾಸ್ತಿ ಆಗಿದೆ, ಆಕ್ಸಿಡೆಂಟ್ಸ್ಗಳಾಗ್ತಿದೆ.
ಸರ್, ಸಾವಿರದ ನೂರು ಕೋಟಿ ಸಾವಿರದ ನೂರು ಕೋಟಿ ಬಿಡುಗಡೆ ಮಾಡಿದ್ದಾರೆ ಸರ್. ಅದನ್ನ ರಸ್ತೆ ಗುಂಡಿಗಳೇ ಮುಚ್ಚಿದೆ ಸರ್ ಬೆಂಗಳೂರಲ್ಲಿ.
ಈಗ ಹಿಂದೆ ಐದು ಸಾವಿರ ಕೋಟಿ ಟೆಂಡರ್ ಕರೆದು ಬಿಡುಗಡೆ ಆಗಿದೆ. ಆ ಐದು ಸಾವಿರ ಕೋಟಿ ಯಾವ ಹೊಂಡದಲ್ಲಿ ಬಿತ್ತು ಅಂತ ಯಾರಿಗೂ ಗೊತ್ತೇ ಇಲ್ಲ. ಐದು ಸಾವಿರ ಕೋಟಿ ಟೆಂಡರ್ ಆಗಿ ಬಿಡುಗಡೆ ಆಗಿರೋದು, ಅದು ಯಾವ ರಸ್ತೆ ಮಾಡಿದ್ದಾರೆ ಅಂತ ಬ್ರಹ್ಮನ ಕೈಲೂ ಹುಡ್ಕೋಕ್ಕಾಗ್ತಾ ಇಲ್ಲ. ಯಾರನ್ನು ಕೂಡ ಜನಸಾಮಾನ್ಯರು ಎಲ್ಲ ಆಸ್ಪತ್ರೆಗಳಿಗೆ ಸೇರ್ತಾ ಇದ್ದಾರೆ. ಎಲ್ಲರಿಗೂ ಬೆನ್ನೋವು, ಎಲ್ಲರಿಗೂ ಕಾಲು ನೋವು, ಬೆನ್ನೋವು, ಆಕ್ಸಿಡೆಂಟು, ಇದು ಕಾಮನ್ ದಿನನಿತ್ಯ. ಈ ಸರ್ಕಾರಕ್ಕೆ ಅದೇನು ಕಣ್ಣು ಕಾಣಲ್ಲ. ಈಗ ನಿನ್ನೆ ಇದನ್ನು ಆ ನೀರು, ಕುಡಿಯೋ ನೀರು, ನಾವು ಜನಕ್ಕೆ ಹೇಳ್ತೀರಿ ಒಳ್ಳೆ ನೀರು ಕುಡೀರಿ, ಕಾಯಿಸಿದ ನೀರು ಕುಡೀರಿ ಅಂತ. ಆರ್ ಒ ಪ್ಲ್ಯಾಂಟ್ಗೆ ಡಬಲ್ ನೂರು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇನ್ಕ್ರೀಸ್. ಐದು ರೂಪಾಯಿ ಇದ್ದಿದ್ದು ಹತ್ತು ರೂಪಾಯಿ ಮಾಡಿದ್ದಾರೆ ಆರ್ ಒ ಪ್ಲ್ಯಾಂಟ್ಗಳಿಗೆ. ಆರ್ ಒ ಪ್ಲ್ಯಾಂಟ್ ಉದ್ದೇಶ ಏನು? ಜನಸಾಮಾನ್ಯರಿಗೆ ಕಾಯಿಲೆ ಬರಬಾರ್ದು, ಕಾಲ್ರಾ ಬರಬಾರ್ದು, ರೋಗಗಳು ಬರಬಾರ್ದು ಅಂತ ಸರ್ಕಾರ ಶುದ್ಧ ನೀರು ಕೊಡಬೇಕು ಅಂತ ಫ್ರೀ ಅಂತ ಮಾಡಿದ್ರಿ. ಅದಾದಮೇಲೆ ಆ ಮೇಂಟೆನೆನ್ಸ್ಗೋಸ್ಕರ ಐದು ರೂಪಾಯಿ ಅಂತ ಆಗಿತ್ತು, ಮೇಂಟೆನೆನ್ಸ್ ಮಾಡೋಕ್ಕೋಸ್ಕರ ಇಪ್ಪತ್ತು ಲೀಟ್ರಿಗೆ, ಹಾಂ ಇಪ್ಪತ್ತು ಲೀಟ್ರಿಗೆ ಹತ್ತು ರೂಪಾಯಿ. ಮತ್ತು ಮನೆ ತೆರಿಗೆ ಆಯಿತು. ಈಗ ಇವರು ಕಾರ್ಪೊರೇಷನ್ನ ಮಾಡಿ ಚುನಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವರು ಕಾರ್ಪೊರೇಷನ್ ಚುನಾವಣೆ ಚುನಾವಣೆ ಮಾಡೋಕ್ಕೆ ಮುಂಚೆ ಮನೆ ತೆರಿಗೆ ಜಾಸ್ತಿ ಮಾಡಿದ್ರಿ, ಹಾಲಿನ ತೆರಿಗೆ ಜಾಸ್ತಿ ಮಾಡಿದ್ರಿ, ನೀರಿನ ತೆರಿಗೆ ಜಾಸ್ತಿ ಮಾಡಿದ್ರಿ, ಎಲೆಕ್ಟ್ರಿಕ್ ತೆರಿಗೆ ಜಾಸ್ತಿ ಮಾಡಿದ್ರಿ, ಹಾಂ ಆಸ್ಪತ್ರೆ ತೆರಿಗೆ ಜಾಸ್ತಿ ಮಾಡಿದ್ರಿ, ಮನೆಯಲ್ಲಿ ಕಸ ಬರೋದನ್ನ ಕೆ ಜಿ ಲೆಕ್ಕದಲ್ಲಿ ತೂಕ ಹಾಕ್ತೀರಿ. ಈಗ ಮೊದಲು ನೂರು ಕೆ ಜಿ ಬ ಒಳಗಡೆ ಬರೋದೊಂದು, ನೂರು ಕೆ ಜಿ ಆಚೆ ಅಂತ ಅಷ್ಟೇ ಇದ್ದಿದ್ದು ಮಾನದಂಡ. ಈಗ ಕೆ ಜಿ ಲೆಕ್ಕದಲ್ಲಿ ನಿಮ್ಮ ಮನೇಲಿ ಏನು ಕೆ ಜಿ ಲೆಕ್ಕದಲ್ಲಿ ಕಸ ಬರ್ತೈತೋ ಅದನ್ನು ಮಾಡ್ತೀರಾ, ಮಾಡೋಕ್ಕೆ ಶುರು ಮಾಡಿದ್ರಿ. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮನೆ ಕಸ ಬರ್ತದೋ ಖಾಲಿ ಇದೆಯೋ ಏನೋ ಗೊತ್ತಿಲ್ಲ, ಮನೆ ಖಾಲಿ ಇದೆಯಾ, ನಿಮ್ಮ ಖಾಲಿ ಇದ್ರೂ ನೀವು ಕಸ ಒಂದು ಚೂರು ಆಚೆ ಬರೋದೇ ಇದ್ರೂ ಕೂಡ ನೀವು ಟ್ಯಾಕ್ಸ್ ಕಟ್ಬೇಕು ನೀವು. ಆ ಪರಿಸ್ಥಿತಿ ಈಗ ಹಾಲಿಗೂ ನೀರಿಗೂ ತಂದುಬಿಟ್ರಿ. ಈಗ ಇನ್ನೇನು ಉಳಿಸಿದ್ದೀರ? ಗಾಳಿ ಒಂದು ಉಳಿಸಿದ್ದೀರ. ಆ ಗಾಳಿಗೂ ಒಂದು ತಂದ್ಬಿಡಿ. ನಿಮ್ಮ ಡಿ ಕೆ ಶಿವಕುಮಾರ್ ಅವರ ಬ್ರ್ಯಾಂಡ್ ಬೆಂಗಳೂರು ಏನಿತ್ತು ಅದು ಸಕ್ಸಸ್ಫುಲ್, ಇಡೀ ದೇಶದಲ್ಲೇ ಮಾಡೆಲ್, ಬ್ರ್ಯಾಂಡ್ ಬೆಂಗಳೂರಿನ ಮಾಡೆಲ್. ಇಡೀ ದೇಶದ ಜನ ಕರ್ನಾಟಕಕ್ಕೆ ಬಂದು ಓದಿ ರಿಸರ್ಚ್ ಮಾಡಿ ಹೋಗ್ಬೇಕು ಅಂತ ಒಂದು ಗನಂದಾರಕಾರಿ ಕೆಲಸ ಮಾಡಿದ್ದಾರೆ ಇವರು. ಎಲ್ಲ ಏರಿಕೆ ತೆರಿಗೆಗಳನ್ನು ಏರಿಕೆ ಮಾಡಿ ಬೆಂಗಳೂರು ಜನರ ಹೆಗಲ ಮೇಲೆ ತೆರಿಗೆಗಳ ಹೊರೆಯನ್ನು ಹಾಕಿದ್ದಾರೆ. ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕೋಟಿ ತೆರಿಗೆ ಕರ್ನಾಟಕದಲ್ಲಿ ಹಾಕಿರುವಂಥದ್ದು, ಲಕ್ಷ.